ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್. ಚೈತನ್ಯ ಮಹಾಪ್ರಭುಗಳು ರಚಿಸಿದ ಶಿಕ್ಷಾಷ್ಟಕ. ಅನೇಕ ವರ್ಷಗಳಿಂದ ಹೃದಯದಲ್ಲಿ ಸಂಗ್ರಹವಾದ ಎಲ್ಲ ಮಾಲಿನ್ಯವನ್ನು ತೊಳೆಯುವ ಮತ್ತು ಜನನ ಮರಣಗಳ ಪುನರಾವೃತ್ತಿಯ ಬದ್ಧ ಜೀವನದ ಬೆಂಕಿಯನ್ನು ನಂದಿಸುವ ಶ್ರೀಕೃಷ್ಣ ಸಂಕೀರ್ತನಕ್ಕೆ ಜಯವಾಗಲಿ. ಈ ಸಂಕೀರ್ತನ ಆಂದೋಲನವು ಇಡೀ ಮಾನವ ಕುಲಕ್ಕೆ ಪ್ರಧಾನ ಅನುಗ್ರಹವಾಗಿದೆ, ಏಕೆಂದರೆ ಇದು ಅನುಗ್ರಹ ಚಂದ್ರನ ಬೆಳದಿಂಗಳನ್ನು ಹರಡುತ್ತದೆ, ಸಕಲ ಆಧ್ಯಾತ್ಮಿಕ ಜ್ಞಾನದ ಜೀವಾಳವಾಗಿದೆ, ಆಧ್ಯಾತ್ಮಿಕ ಆನಂದದ ಸಾಗರವನ್ನು ವರ್ಧಿಸುತ್ತದೆ ಮತ್ತು ನಾವು ಆಸ್ವಾದಿಸಲು ಸದಾ ಕಾತರರಾಗಿರುವ ಅಮೃತವನ್ನು ಸವಿಯಲು ನಮ್ಮನ್ನು ಸಮರ್ಥರನ್ನಾಗಿ ಮಾಡುತ್ತದೆ. ಎರಡು. ಹೇ ನನ್ನ ಸ್ವಾಮಿಯೇ, ಜೀವಿಗಳಿಗೆ ಎಲ್ಲ ಅನುಗ್ರಹಗಳನ್ನು ನೀಡಬಲ್ಲದ್ದು ನಿನ್ನ ಪವಿತ್ರ ನಾಮವೊಂದೇ. ಹಾಗೆಂದೇ ನಿನಗೆ ಕೃಷ್ಣ, ಗೋವಿಂದ ಮುಂತಾದ ಲಕ್ಷಾಂತರ ಹೆಸರುಗಳಿವೆ. ಈ ಆಧ್ಯಾತ್ಮಿಕ ಹೆಸರುಗಳಲ್ಲಿ ನೀನು ನಿನ್ನೆಲ್ಲ ಆಧ್ಯಾತ್ಮಿಕ ಶಕ್ತಿಗಳನ್ನು ಹೂಡಿದ್ದೀಯೆ. ಈ ಹೆಸರುಗಳನ್ನು ಪಠಿಸಲು ಕಠಿಣ ನಿಯಮಗಳೂ ಸಹ ಇಲ್ಲ. ಹೇ ನನ್ನ ಸ್ವಾಮಿಯೇ, ನಿನ್ನ ಪವಿತ್ರ ನಾಮಗಳನ್ನು ಸ್ಮರಿಸಿ ನಿನ್ನನ್ನು ಸುಲಭವಾಗಿ ಸಮೀಪಿಸುವ ಸಾಮರ್ಥ್ಯವನ್ನು ನೀನು ಕರುಣೆಯಿಂದ ನಮಗೆ ಅನುಗ್ರಹಿಸಿದ್ದೀಯೆ. ಆದರೆ ನಾನೆಂತಹ ಅದೃಷ್ಟಹೀನನೆಂದರೆ ನನಗೆ ಅವುಗಳಲ್ಲಿ ಆಕರ್ಷಣೆಯಿಲ್ಲ. ಮೂರು. ಪ್ರತಿಯೊಬ್ಬನೂ ತಾನು ಬೀದಿಯಲ್ಲಿನ ಒಂದು ಹುಲ್ಲುಕಡ್ಡಿಗಿಂತಲೂ ಕನಿಷ್ಠನೆಂಬ ಭಾವನೆಯಿಂದ ವಿನಯಶೀಲನಾಗಿ ಭಗವಂತನ ಪವಿತ್ರ ನಾಮವನ್ನು ಪಠಿಸಬೇಕು. ಎಲ್ಲ ಸುಳ್ಳು ಪ್ರತಿಷ್ಠೆಗಳನ್ನು ಬದಿಗಿಟ್ಟು ಮರಕ್ಕಿಂತಲೂ ಹೆಚ್ಚು ಸಹನಾಶೀಲನಾಗಬೇಕು. ಇತರರಿಗೆ ಗೌರವಗಳನ್ನು ನೀಡಲು ಸಿದ್ಧನಾಗಿರಬೇಕು. ಇಂತಹ ಮನಸ್ಥಿತಿಯಲ್ಲಿ ಭಗವಂತನ ಪುಣ್ಯ ನಾಮಸ್ಮರಣೆಯನ್ನು ಸತತವಾಗಿ ಮಾಡಲು ಸಾಧ್ಯ. ನಾಲ್ಕು. ಹೇ ಸರ್ವಶಕ್ತ ಮಹಾಸ್ವಾಮಿಯೇ, ನನಗೆ ಸಂಪತ್ತನ್ನು ಸಂಗ್ರಹಿಸುವ ಲಾಲಸೆಯಿಲ್ಲ, ಚಲುವೆಯರ ಬಯಕೆಯಿಲ್ಲ ಅಥವಾ ಅನೇಕ ಮಂದಿ ಶಿಷ್ಯರೂ ಬೇಕಾಗಿಲ್ಲ. ನನಗೆ ಬೇಕಾದದ್ದು ಜನ್ಮ ಜನ್ಮಗಳಲ್ಲೂ ನಿನ್ನ ನಿಷ್ಕಾರಣ ಭಕ್ತಿ ಸೇವೆ ಮಾತ್ರ. ಹೇ ನಂದ ಮಹಾರಾಜನ ಪುತ್ರನೇ ಪುತ್ರನಾದ ಕೃಷ್ಣನೇ, ನಾನು ಸದಾ ನಿನ್ನ ಸೇವಕ. ಆದರೂ ಅದು ಹೇಗೋ ಈ ಜನನ ಮರಣಗಳ ಸಾಗರದ ಸಾಗರದಲ್ಲಿ ನಾನು ಬಿದ್ದು ಬಿಟ್ಟಿದ್ದೇನೆ. ದಯವಿಟ್ಟು ಈ ಮೃತ್ಯು ಸಾಗರದಿಂದ ನನ್ನನ್ನು ಮೇಲೆತ್ತಿಕೋ. ನಿನ್ನ ಪಾದಪದ್ಮಗಳಲ್ಲಿನ ಕಣಗಳಲ್ಲಿ ಒಂದನ್ನಾಗಿ ಇಟ್ಟುಕೋ. ಹೇ ನನ್ನ ಸ್ವಾಮಿಯೇ, ನಿನ್ನ ಪವಿತ್ರ ನಾಮವನ್ನು ಪಠಿಸುವಾಗ ನನ್ನ ಕಂಗಳು ಪ್ರೇಮ ಬಾಷ್ಪಗಳಿಂದ ಸತತವಾಗಿ ಅಲಂಕೃತಗೊಳ್ಳುವುದು ಯಾವಾಗ? ನಾನು ಗದ್ಗದಿತನಾಗುವುದು ಯಾವಾಗ? ನಿನ್ನ ಪುಣ್ಯನಾಮ ಸ್ಮರಣೆಯಿಂದ ನನ್ನ ಮೈಯಿಡೀ ರೋಮಾಂಚನಗೊಳ್ಳುವುದು ಯಾವಾಗ? ಹೇ ಗೋವಿಂದ, ನಿನ್ನ ವಿರಹದ ಬೇಗೆಯಲ್ಲಿ ನನಗೆ ಒಂದೊಂದು ಕ್ಷಣವೂ ಹನ್ನೆರಡು ವರ್ಷಗಳಂತೆ ತೋರುತ್ತಿದೆ.
ಕಣ್ಣೀರು ಬಿರುಮಳೆಯಂತೆ ಸುರಿಯುತ್ತಿದೆ ಮತ್ತು ನೀನಿಲ್ಲದ ಪ್ರಪಂಚವು ನನಗೆ ಶೂನ್ಯವಾಗಿ ತೋರುತ್ತಿದೆ. ಕೃಷ್ಣನಲ್ಲದೆ ಬೇರೆ ಯಾರನ್ನೂ ನನ್ನ ಸ್ವಾಮಿಯಾಗಿ ನಾನರಿಯೆ. ನನ್ನನ್ನು ಒರಟಾಗಿ ಬಿಗಿದಪ್ಪಿ ಬಾಧಿಸಿದರೂ ಅವನು ನನ್ನ ಸ್ವಾಮಿಯೇ. ಅಥವಾ ನನ್ನ ಮುಂದೆ ಪ್ರತ್ಯಕ್ಷನಾಗದೆ ನನ್ನನ್ನು ಭಗ್ನ ಹೃದಯನ್ನಾಗಿ ಮಾಡಿದರೂ ಅವನೂ ನನ್ನ ಸ್ವಾಮಿಯೇ. ಅವನು ಏನು ಬೇಕಾದರೂ ಮಾಡಲು ಸಂಪೂರ್ಣ ಸ್ವತಂತ್ರನು. ಏಕೆಂದರೆ ಅವ ಯಾವುದೇ ನಿರ್ಬಂಧವಿಲ್ಲದೆ ಅವನು ಸದಾ ನನ್ನ ಆರಾಧ್ಯ ದೈವ.